ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಇವತ್ತು ಮುಂಜಾನೆ ನಾಷ್ಟಾಕ ಬಿಸಿ ಬಿಸಿ ಜೋಳದ ದೋಸೆ ಮಾಡಾಕತ್ತೀನಿ ನೋಡ್ರಿ. ಇವತ್ತಿನ ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಜೋಳದ ದೋಸೆನ, ಜೋಳದ ಹಿಟ್ಟಿನ ದೋಸೆನ ಮಾಡೋದನ್ನು ಶೇರ್ ಮಾಡ್ಕೊಂಡೇನೆ ಆಲ್ರೆಡಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ವಿಡಿಯೋಸ್
ಬಂದೇನಿ. ಬಿಸಿಲ ಬಿದ್ದಿಲ್ಲ ನೋಡ್ರಿ ಇವತ್ತು. ಈಗಟ ಆಗಿಲ್ಲ ಗಟ್ಟ ಬಿಸಿಲು ತೆರೆದತ್ತಿ. ಇನ್ನು ನೀರು ಹಾಸ್ಬೇಕು. ಟೈಮ್ ಈಗ ನಮ್ಮ ಕಡೆ ನಮ್ಮ ಮನೆಗೆ ಗಾಳಿ ಹೊಡ್ಕೊಳಕತ್ತು ಬಿಟ್ಟೈತೆ. ಪಾಪ ನಮ್ಮ ಕಬ್ಬುಗಳು ಬಾಡಕತ್ಬಿಟ್ಟಾವ. ನೀರು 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 ಅನ್ನಕತ್ತಾವು. ಮಳೆಪ್ಪ ಆಗೋಲ್ಲ ಕಣ್ ತಗದು. ಗಾಳಿ ಕಬ್ಬು ಬೀಳಾಕತ್ತಾವ. ನಮ್ಮ ಮನೆಗೆ ಗಾಳಿ ಬಿಸಾಕತ್ತೈತಿ, ಅದ್ರ ಮಳೆ ಆಗಲ್ತು. 15 ಗಣಿಕತೆ ಈಗ ಕಬ್ಬು. ಮಳೆ ಆಗಿದ್ರೆ ನಾನು 20 ಗನ್ಕಿ ಮಠ ಹಾಕಿದ್ವಿ ಇಷ್ಟೊತ್ತಾಗಲೇ. ನಾನು ಈ ಕಬ್ಬಿಗೆ ನೀರು ಹಾಸಾಕತ್ತೀನಿ. ನಮ್ಮ ದೇವಿ ಬಂದ ಮನೆಗೆ. ಮಗಳು ಮುಂಜಾನೆ 10 ಗಂಟೆಗೆ, 11 ಗಂಟೆಗೆ ಬಂದಳಂದ್ರೆ ಹಾಕ್ಕೊಂಡು ಹೊಳ್ಳಿ 2 ಗಂಟೆ 3 ಗಂಟೆಗೆ ಹೋಗ್ತಾಳೆ. ಹೊಳ್ಳಿ ಮತ್ತೆ ಬರ್ತಾಳೆ. ಅಲ್ಲಿ ಏನಾದ್ರು ಕೆಲಸ ಮಾಡಂದ್ರೆ ಕೆಲಸ ಮಾಡಂಗಿಲ್ಲ. ಅವ್ರ ದೊಡ್ಡಮ್ಮ ಬೈತಾನ, ಬೈಸ್ಕೊತಾಳ. ಬೈತಾನಂತಂದ್ರೆ ಬುದ್ಧಿ ಮಾತು ಹೇಳ್ತಾನೆ, ದಗದ ಮಾಡಬೇಕು ಅಂತೇಳಿ. ಈಗೇನು ಮಾಡಾಕತ್ತಾಳ, ಹೋಗೋಣ್ರಿ ಸುಮ್ಮನೆ. ಏನು ಮಾಡಾಕತ್ತಿ? ಏನೇನು ಮಾಡಿ ಬಂದಿ?
ಕಸ ಒಂದು ಇದು ಬಾಂಡೆ ಕಸ.
ಸುಳಕರ್ನ ಅಲ್ಲಿ ಮೋನಂತಲ ಹೋಗಿಲ್ಲ?
ಬಂದಾಳ ಆಕೆ.
ಎಲ್ಲಿದಾವ ದನಗಳ?
ಇಲ್ಲಿ ಒಡ್ನ್ಯಾಗ.
ಅಲ್ಲಿ ಕಟ್ಟಿರ್ನ?
ಯಾರು ನೋಡಿದೀನಿ ನಾನು?
ನಾನು ನೋಡೀನಿ ಹೇಳ ಯಾವಾಗಾರ.
ನಾನು ನೀರು ಹಸ್ಸಾಕತ್ತಾನೈತೆ. ನಿಮ್ಮ ದೊಡ್ಡಪ್ಪ ಊರಾಗ ಹೋಗ್ಯಾನ. ಅರ್ಧ ತಾಸನ 10-15 ನಿಮಿಷ ಅಂತ ಅಷ್ಟೇ ಹೇಳ್ಯಾನ. ಬರೋಬ್ಬರಿ ಒಂದು ತಾಸು ಆತ ಹೋಗಿ, ಇನ್ನೂ ಬಂದಿಲ್ಲ. ನಗ್ತಿಲ್ಲ ಮತ್ತೆ. ಓ, ಎಲ್ಲೆಲ್ಲಿ ಯಾವ್ದು ಏನೇನು ತೊಗೊಂಬಂದೀನಿ?
ಹಿಂಗಾರ್ ಹಿಂಗಾರ್ ಚರಿಗೆ ಬ್ಯಾಟ್ರಿ ಬಂದು ನೋಡಿ.
ಮೊನ್ನೆ ಬೆಂಡೆಕಾಯಿ ಹಂಗದ, ಬೆಂಡೆಕಾಯಿ ಅವ್ರಿಗೆ ಒಯ್ಯ ಹೋಗು ಮುಂದೆ. ನಿಮ್ಮವ್ವ ಮಾಡ್ತಾ ಸುಮ್ಮನೆ ನಿಮ್ಮ ದೊಡ್ಡಪ್ಪ ತಿನ್ನೋದನ್ನು ಇಲ್ಲವ.
ನಾ ಸಣ್ಣ ಪಾಪು ಥರ ಟೊಪ್ಪಿಗೆ ಹಾಕೊಂಡಿದ್ನಿ. ಅವು ಬಾಳೆಹಣ್ಣು.
ಬಾಳೆಹಣ್ಣು ಎಲ್ಲಿವ?
ಇಲ್ಲಿವ. ಅವ್ರಿಗೆ ಅದು ನಿಲ್ಕಿಲ್ಲ, ಗೊಂಚಿಲ್ಲ.
ಅವ್ರದ ನಮ್ದ?
ನಮ್ದು.
ನಮ್ಮದನ? ನಮ್ದು ಬಾಳೆ ಬಂದೈತಿ.
ಹ್ಞೂ, ಅವ್ರಿಗೆ ನಿಲ್ಕಿಲ್ಲ, ಅದು ನಿಲ್ಕಿದ್ರ ಅವು ಹರಿತಿದ್ಲಕ್ಕೆ ಅಂದ್ಲ, ಅದಕ್ಕೆ ಹಿಂಗೆ ಅದು ಬಂದೆ.
ಮತ್ತು ನಮ್ಗೆ ನಿಮ್ಮ ದೊಡ್ಡಪ್ಪ ಹೇಳ್ಬೇಕಲ್ಲ.
ನನಗೆ ಇವತ್ತು ಮುಂಜಾನೆ ಹೇಳಕ್ಕೆ.
ಎಂದಾಗೈತಂತದ ಹಣ್ಣು? ಯಾ ಎಲ್ಲಾಗೈತಿಲ್ಲ ಇದು? ನಾವು ನೋಡಿಲ್ಲ.
ಲಾಸ್ಟ್.
ನಮ್ಮ ಹೊಲ್ದಾಗಿನ ನಮ್ಗೆ ಗೊತ್ತಿರೋದಿಲ್ಲ ನೋಡ್ರಿ, ನಾವು ಹೋಗೋದೇ ಇಲ್ಲ ಆ ಕಡೆ.
ಅವ್ರಿಗೆ ಅದು ನಿಲ್ಕಿಲ್ ಮ್ಯಾಕೈತಿ, ನಾ ಅದನ್ನೇ ಮಾಡಿನ ಗೊತ್ತನ?
ಹಾಂ, ಇವು ಏಲಕ್ಕಿ ಬಾಳೆ ಆಗನವಲ್ಲ ನೋಡಿ ಲಗುನ ಕಾಯಿ ಹಣ್ಣು.
ಅದನ್ನ ಬಡ್ಡ್ಯಾಗ ಇವು ಒಂದು ಡಜನ್ ಆಗಿದ್ದು, ಒಂದು ಡಜನ್ ಹರ್ಕೊಂಡ್.
ಭಾಳ ಅದಾವ ಕಾಯಿ. ಹೆಂಗದ ನೋಡ್ರಕ್ಕಿ.
ಅದನ್ನ ಹಿಂಗೆ ಹಿಡ್ದು ಅವ್ರಿಗೆ ನಿಲ್ಕಿಲ್ ಮಮ್ಮಿ ಅದ. ಆ ಬಾಳೆಗಂಟ್ಲ ಹಿಡ್ದು ಹಿಂಗೆ ಜಗ್ಗಿ.
ಯಾರು ಹರ್ದೇ ಇಲ್ಲ ಅದ್ರೊಳಗಿನ?
ಇಲ್ಲ, ಅದು ಹಿಡಿದು ಜಗ್ಗಿನ ತಲ್ಯಾಕ ಬಾಕ್ತ, ನನಗೂ ನಿಲಕ್ಲಿಲ್ಲ.
ಮತ್ತೆ ಕಡ್ಕೊಂಡ ಬರ್ಬೇಕಲ್ಲ ಬಾಳೆ ಗಿಡ.
ಅದು ಮ್ಯಾಕ್ ಐತಿ ಮಮ್ಮಿ.
ಮ್ಯಾಕೈತಿ, ಹೋಗುನೀಗ.
ಹಾಂ.
ಬೆಳಿಗ್ಗೆ ಭಾಳಾಗಿದ್ದ ಮೊನ್ನೆ ಇನ್ನೂ ಹಂಗದವ. ಈ ಚರಿಗೆ ಮಜ್ಜಿಗೆ ಹಾಕಿ ಇವತ್ತು ಮಜ್ಜಿಗೆ ಕಡಿಬೇಕನ್ನಿ, ಕಡಿಲೇ ಇಲ್ಲ. ಗ್ಯಾಸ್ ಹರ್ಸುಗ ಗ್ಯಾಸ್ ಹಚ್ಚಿಟ್ಟು ಬಂದೆ ನಂಗೆ.
ಬ್ಯಾಟ್ರಿ ಸುಂಕೈತದ್ರ ಪಾಪು, ಇದು ಟೊಪಿ ಬೇಕು ಮೀ.
ಬಾಳೆಹಣ್ಣು ನಾನು ಇಷ್ಟು ದಿನ ಮೊದಲು ತಿನ್ನೋ ಮುಂದೆ ತಿನ್ಬೇಕಂತ ಅನಿಸ್ತಿರ್ಕಿಲ್ಲ. ಈಗ ತಿನ್ನೋದು ಬಿಟ್ಟೇನು, ತಿನ್ನಬಾರ್ದಂತ ಡಿಸೈಡ್ ಮಾಡೇನಿ. ತಿನ್ಬೇಕು ತಿನ್ಬೇಕಂತ ಅನಿಸ್ತೈತಿ. ಏನು ಮಾಡೋದು ನೋಡ್ರಿ, ಹಿಂಗೈತಿ. ಹಾಂ, ಆರಿಸ್ ಬಿಡುವ. ಬೆಂಡೆಕಾಯಿ ನಮ್ಮ ದೇವಿಯರ ಹೊಲ್ದಾಗಿನ, ಮತ್ತು ಅವ್ರ ಹೊಲ್ದಾಗಿನೂ ತಂದು, ಮತ್ತು ನಿಮ್ಮ ಹೊಲ್ದಾಗಿನೂ ಬೆಂಡೆಕಾಯಿ. ಮತ್ತು ಅವ್ರಿಗೆ ಬಾಳೆಹಣ್ಣು ಕೊಟ್ಟಿಲ್ಲಲ್ಲ.
ಏ, ಅವ್ರ ನಿಲ್ಕಿರ ಬಿಡು, ಅವ್ರ ಅಲ್ಮಿ ಹರ್ಕೊಂಡ್ ಹೋಕ್ಕಿದ್ರ ಅವ್ರ ಮ್ಯಾಕ್ ಐತದ, ಅದಕ್ಕ ನಿಲ್ಕಿಲ್ಲ. ನಾನು ಹೇಳಿದ ಜಗ್ಗಿ ನನಗೆ ನಿಲ್ಕ್ಲಿಲ್ಲ ಅವ. ಹಿಂಗೆ ಹಿಡ್ದು ಹಿಂಗೆ ಜಗ್ಗಿ.
ಎಲ್ಲೈತೆ ನೋಡೇನಿ ಇಲ್ಲ. ಮೊನ್ನೆ ಅವ ಇದನ್ನ ಏಲಕ್ಕಿ ಗಿಡ ಕಡ್ಕೊಂಬರೋ ಮುಂದೆ.
ಆ ಕಡೆ ಲಾಸ್ಟ್.
ಲಾಸ್ಟ್.
ಡ್ರಿಪ್ಪಿನ ಪೈಪ್ ಅದಾವ.
ಹ್ಞೂ.
ಆ ಕಡೆ ಐತಿ.
ಫ್ರೆಂಡ್ಸ್, ಯಾರೆಲ್ಲ ಸೀರೆ ತಗೋತಿರಲ್ಲ, ಅದು ಓನ್ಲಿ ವಾಟ್ಸಪ್ ಅಂತ ಅವೈಲೇಬಲ್ ಇರೋದು ಆ ನಂಬರ. ಕಾಲ್ ಮಾಡಿದ್ರೆ ಕಾಲಿಂಗ್ ಗತಿ ಬರಂಗಿಲ್ಲ. ನೀವು ವಾಟ್ಸಪ್ಪಲ್ಲಿ ಕಾಲು ಅಥವಾ ಮೆಸೇಜ್ ಮಾಡ್ಬೋದು ನಂಬರ್ ಸೇವ್ ಮಾಡ್ಕೊಂಡು. ಕೆಲವ್ರಿಗೆ ಅದು ಕನ್ಫ್ಯೂಷನ್ ಆಗತೈತಿ.
ಆಕೆ ಏನು ಮಾಡಾಕತ್ತ ನೋಡ್ರಿ. ನಾನು ಇಲ್ಲೇ ಹೊರಗೆ ಸೀರೆ ಆರ್ಡರ್ ಬಂದಿದ್ದು ಅವನ ಆರ್ಡರ್ ಕೊಟ್ಟು ಕನ್ಫರ್ಮ್ ಮಾಡ್ಕೊ ಅಂತ ಕುಂತಿದ್ನಿ. ಮಮ್ಮಿ ಪುಟಾಣಿ ಅದಾವ ಅಂತ ಅಂದಳು. ಇಲ್ಲ ಯಾಕಂತಂದೆ. ಪುಟಾಣಿ ಸಕ್ಕರೆ ತಿನ್ನೋಂಗಾಗೈತೆ ನನಗಂತ. ಒಳಗೆ ಹೋಗಿ ಗುಂಡೆ ಆಡಿಸಿ ಬೆಲ್ಲ ತೊಗೊಂಬಂದಾಳ. ಬಾದಾಮ್ ಅದಾವು, ಬಾದಾಮಿ ಬೆಲ್ಲ ಶೇಂಗಾ ಅದಾವಲ್ಲ, ಶೇಂಗಾ ಜೊತೆ ಚಲೋ ಆಕೈತಿ ಬೆಲ್ಲ ಶೇಂಗಾ, ಬಾದಾಮಿ ಜೊತೆ ಶೇಂಗಾ ಚಲೋ ಆಕೈತಿ. ಬಾದಾಮಿ ಶೇಂಗಾ ತಿನ್ನಾಕತ್ತಾಳ ಅಷ್ಟ. ನಮ್ಮ ಕಡೆ ಏನಂತಾರೆ, ಹಿಂಗೆ ಹಗಲೆ ಮಲೆ ತಿನ್ನಾಕತ್ರ ಬರೀ ಎಮ್ಮಿಗತೆ ಮೆಲಕ್ ಹಾಕೋದ್ರಾಗೆ ಇರ್ತೀಯಲ್ಲಿ ಅಂತ ಅಂತಾರ. ತಮಾಷೆ ಆಗ್ಲಿ ಸೀರಿಯಸ್ ಆಗಿ ಆಗ್ಲಿ ಹಿಂಗಂತಾರ. ಒಟ್ಟು ಏನಾರು ತಿನ್ನಾಕ್ಬೇಕು. ಇದು ಹಿಡ್ಕೊಂಡ್ ಕುಂತ ಬರೋಬ್ಬರಿ ದೀಡ್ ತಾಸು ಆತಕ್ಕೆ. ಮಮ್ಮಿ ಹೋಗುಣ್ ಬಾ, ಅಲ್ಲಿ ಬಾಳೆ ಗಿಡ ಬಂದೈತಿ ಹೋಗುಣ್ ಬಾ. ನಿನ್ನೆಯಿಂದ ಗಂಟು ಬಿದ್ದಾಳ ನನಗರ ಒಂದೀಟು ಪುರ್ಸೊತ್ತು ಸಿಗೋಲ್ದ. ಸೀರೆ ಆರ್ಡರ್ ಜಾಸ್ತಿ ಬರಾಕತ್ತ, ಖುಷಿ ಆಗತೈತೆ. ಅದೊಂದು ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹಕ್ಕ ಹೋಗುಣ್ ಬಾ ಹೋಗುಣ್ ಬಾ ಅಂತ ಕುಂತ ಬಿಟ್ಟ. ನನಗರ ಈ ಕಡೆ ಫೋನ್ ಬಿಟ್ಟು ಫೋನ್ ಇಟ್ಟು ಹೋಗಕ್ಕಾಗೋಲ್ತ. ಬಂದಕ್ಕೆ ಒಗ್ಯಾನ ಹೋಗೋದ. ನಾ ಒಗ್ಯಾನಿನ ಭಾಳ ಇರಂಗಿಲ್ಲ. ನಮ್ಮ ಮನೆಯವ್ರ ಬನಿಯನ ನಿಕ್ಕರ್ ಅಷ್ಟೇ ಇರ್ತಾರೆ ಡೈಲಿ. ನಾನು ಪ್ಯಾಂಟ್ ಅಂಗಿ ಇಷ್ಟ. ಒಗ್ಯಾನಿನ ಭಾಳ ಇದ್ದಿರ್ಕಿಲ್ಲ ಅಂತ ಒಗದು ಹಾಕಿ ಆಕಿಗೆ ಏನೋ ತಿನ್ನೋ ಚಟ ಆಗ್ಬಿಟ್ಟೈತೆ. ಒಟ್ನಲ್ಲಿ ಏನಾರು ತಿನ್ಬೇಕು, ಅದಕ್ಕೆ ಬಾದಾಮಿ ಬೆಲ್ಲ ತೊಗೊಂಡು ತಿನ್ನಾಕತ್ತಾಳ.
ಪೇಡನೂ ಇಲ್ಲ ಮನ್ಯಾಗ.
ಅವ್ರ ದೊಡ್ಡಪ್ಪ ಏನು ಮಾಡಿರ್ತಾನೆ ಗೊತ್ತಾ? ಪೇಡೆ ತಂದಿಟ್ಟಿರ್ತಾನ. ನಾನು ತಿಂದಿರ್ದಿಲ್ಲ, ಅವ್ರು ನಮ್ಮ ಮನೆಯವರು ತಿಂದಿರ್ದಿಲ್ಲ. ಈಗ ತಿಂದು ತಿಂದು ಖಾಲಿ ಮಾಡಿರ್ತಾಳ. ಒಂದು ಪೇಡೆ ಉಳ್ದಿರ್ತೈತೆ ಅದು ಲಾಸ್ಟಿಗೆ. ಒಂದು ಉಳ್ದ ಸಂಜಿನೆ ಅವ್ರು ಯಾವಾಗಾರ ತಿನ್ಬೇಕಂತಂದಾಗ ತೊಗೊಂಬರ್ತಾರ. ತಗೋವ ನೀರೇಟ್ ಅಂತಾರ. ನಾ ತಿಂದೆ ನಾಳ ಅಂತ.
ನಿನಗೆ ಯಾರು ಕೊಡಾಕ್ ಬಂದಾರವ ಅಂತಾನವ.
ನಾ ತಿಂದೆ ನಾಳ ಅಂತಂತಾಳ. ನಿನಗೆ ನಿಮ್ಮ ಮಮ್ಮಿ ಕೊಡು, ನೀನ ತಿಂದು ಖಾಲಿ ಮಾಡಿರ್ತಿ, ನಿಮ್ಮ ಮಮ್ಮಿಗೂ ಕೊಟ್ಟಿರೋದಿಲ್ಲ, ಆಕಿ ಕೊಡಂತ ಹೇಳ್ತಾನ. ಹಿಂಗೈತೆ ನೋಡ್ರಿ. ನೀವು ನೋಡಿದ್ರ ಪಪ್ಪಿಗೆ ಊಟ ಹಾಕಂಗಿಲ್ಲ, ದೇವಕಿಗೆ ಊಟ ಹಾಕಂಗಿಲ್ಲ ಅಂತ ನೀವು ಅಂತೀರಿ. ಎಲ್ಲಾನು ಯಾವಾಗಲೂ ಮೊಬೈಲ್ ಹಿಡ್ಕೊಂಡು ತೋರ್ಸಾಕತ್ತೇನ್ರಿ. ಏನು ಮಾಡಿದ್ರು ಸೋಷಿಯಲ್ ಮೀಡಿಯಾಕ್ಕೆ ಬಂದಿಂದ ಅನಿಸ್ಕೊಳ್ಳೋಂಥದ್ದು ಐತಿ ನಮ್ದು, ಅನಿಸ್ಕೊಳ್ಳೋದೆಷ್ಟು ಇರಲಿ ಇರಲಿ. ಅರಿಶಿನ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ನಿಂದ್ರ ಆಕಿಗೆ ಮಗಳಿಗೆ ಸಮಾಧಾನ ಇಲ್ಲ ನೋಡು. ಬಾಳೆಕಾಯಿ ಕಡ್ಕೊಂಡು ತೊಗೊಂಬಂದಾಳ, ಅರ್ಧ ಏನೋ ವೇಸ್ಟ್ ಮಾಡ್ಯಾಳ ಅಂತ. ಇರ್ಲ, ಇಷ್ಟು ಎದಕ್ಕೆ ಬೇಕಾಗಿದ್ದಿತ್ತಿ ತೊಗೊಂಬ ಕಡದಾಳ. ಬಾಯ್ ಭಾಳ ಬಿದ್ದಾವನ?
ಏ ಒಂದೇ ಬಿದ್ದೈತಿ.
ಹೌದಾ?
ಎಲ್ಲ ಮಕ್ಕದ ಮ್ಯಾಗತ್ತೆ ಎಲ್ಲ ಬಿದ್ದು. ಇಲ್ಲಿ ಗೋಲ್ ಮೂರು ಇಟ್ಟಿ ನಾವು ಕೆಟ್ಟತ್ತಿದ್ವಿ.
ಮತ್ತೆ ಎದಕ್ಕೆ ಬೇಕಾಗಿದ್ದಿತ್ತು?
ಇನ್ನೂ ಒಂದಿನ ಉಗ್ದಂಗು.
ಹೋಗುಣ ವಾ ಇಕ್ಕಟ್ ಅಂತ ಹೇಳೇನು ಮತ್ತಾಕಿಗೆ. ಆಕಿ ಅವ್ರ ದೊಡ್ಡಪ್ಪನ ಜೊತೆ ಮಾಡಕತ್ರ ಮಾಡೋದ ಸಮಾಧಾನನ ಇಲ್ದಂಗೆ. ಅಯ್ಯಪ್ಪ. ಮತ್ತು ಇವು ಯಾಲಕ್ಕಿ ಮಣ್ಣಿ ಈ ಕಾಯೆಲ್ಲ, ಕಾಯಿ ಇಲ್ಲಿ ಹಿಂಗೆ ಹಿಂಗಿಷ್ಟು ಓ ನಿಂದ್ರ ಹಿಂಗೆ ಸೀಳಾಕತ್ತಾವ, ಎಲ್ಲ ಸೀಳಾಕತ್ತಾವ. ಹೋದ ಇಲ್ಲೇ ಐತ್ ನೋಡ್ರಿ. ಇವು ಹಂಗಾರೆ ಬಂದಾವ ಅಂತೇಳಿ ತೊಗೊಂಬಂದ 15 ದಿನ ಆತ್ ನಾವ ಇವನ್ನ ಹಾಕಿ. 8-10 ದಿನ, 8 ದಿನ ಆಗೈತಿಲ್ಲ, 8-10 ದಿನ ಆತು, ಇನ್ನೂ ಹಣ್ಣನ ಆಗಲ್ಲ ನೋಡ್ರಿ ಏಲಕ್ಕಿ ಬಾಳಿವು. ಈ ಕ್ಲೈಮೇಟ್, ಈ ವೆದರ್ ಚೇಂಜ್ ಐತಲ್ಲ, ಹಂಗಾಗಿ ಆಗತ್ತಾವೇನೋ. ಇದು ಒಂದು ಆಚೆ ಕಡೆ ಮನ್ಯಾಗಿಂದನೂ ಆಗೇ ಇಲ್ಲ. ಇವು ಬಾಳೆಕಾಯಿ ಚಿಪ್ಸ್ ಮಸ್ತಕ್ಕ, ನಾನು ಏನು ತಿನ್ನಂಗಿಲ್ಲಲ್ರಿ.
ಹಿಂಗ ಹಿಡ್ಕೊಂಡಿವಿ ಯಾಕೆ ಕಡದ್ಲೆ ಬಿಡ್ ಬಿಡ್ತು.
ಹಾಂ, ನಿಮ್ಮ ದೊಡ್ಡಪ್ಪ ಬಂದು ಕಟ್ತಾನ. ಸಮಾಧಾನ ಇರಬೇಕು ಮನುಷ್ಯನಿಗೆ, ಸಮಾಧಾನ ಇರಬೇಕು.
ಎಲ್ಲ ಗೋಲ್ ಬಿದ್ದತ್ ಕಿಲೋ ಹೆಂಗ್ ಐತಿ ನೋಡಿ.
ಒರ್ಸ್ಕೋಬೇಕಿಲ್ಲ ಆಗ.
ಅಂಗಿ ಎಲ್ಲ ಬಿದ್ದತ್.
ಒರ್ಸ್ಕೊ.
ನೋಡ್ಕೊತಂತಡಿ.
ಕೂತಕ್ಕ ಸ್ವಚ್ಛ.
ನಿಧಾನ ಹುಷಾರ್.
ಹೋಳಿಗೆ ನೀರು ಕುಡ್ಸಾಕಂಟೆ ನೋಡಿ ಕಡೆಗೆ ಮನೆ. ಹೊಡ್ಕೊಂಡ. ಗೌರಿ, ಗೌರಿ. ಪಪ್ಪಿ ಎಲ್ಲಿತ್ತ? ಪಪ್ಪಿ ಎಲ್ಲಿ ಮನೆ ಅಂತಲ್ಲಿತ್ತನ? ಎಲ್ಲೈತೆ ಅದು? ಮನೆ ಅಂತಲ್ಲಿ ಇದ್ರಕ್ಕಿಲ್ಲ. ಅದು ನೋಡೋದು, ಅದು ನೋಡು, ಎಮ್ಮಿ ನೋಡಲ್ಲಿ, ನೋಡಲ್ಲಿ ಹೆಂಗೆ ಯಾನ ಮನೆ. ಹಾಂ ಹಾಂ.
ಅಲ್ಲಿ ಮುಳ್ಳಿನ ಗಿಡ ಇದ್ರಿಕಿಲ್ಲ ಅವಾಗ. ಬ್ಯಾಸ್ಗಿ.
ಮತ್ತು ನೀ ಈಗ ನೀರು ನಿಂತತ್ತಲ್ಲ.
ಅವಾಗ ದನಗಳಿಗೆ ನೀರು ಕುಡಿಸ್ಕೊಂಡು ಹೊಂಟೀವಿ. ಹಿಂಗೈತೆ ನೋಡ್ರಿ ನಮ್ಮ ಲೈಫ್ ಸ್ಟೈಲ್, ಹೆಂಗೈತೆ ಹೇಳ್ರಿ ದನ ಮೇಯ್ಸೋದು. ನಂಗೆ ದನ ಮೇಯ್ಸೋಕ್ಕಿಂತ ಇಲ್ಲಿ ಗಾಳಿ ಎಷ್ಟು ತಣ್ಣಾಗ ಗಾಳಿ ಬೀಸ್ತದೆ ಅಂದ್ರೆ ಅದನ್ನು ಸೇವನೆ ಮಾಡ್ದೆಲ್ಲ ಒಂಥರ ಸ್ವರ್ಗದಲ್ಲಿ ತೇಲಾಡ್ದಂಗೆ ಆಕ್ಕಿರ್ತೈತಿ. ಅಷ್ಟು ಖುಷಿ ಅಂತ ಅನಿಸ್ತೈತೆ ನಂಗೆ ಪರ್ಸ್ನಲಿ ನಮ್ಗೆ.
ಒಟ್ಟೇನಾರು ತಿನ್ನೋದ್ರಾಗ ಇರ್ತೇನೆ ಒಂದು ವಿಡಿಯೋದಾಗ.
ಶೇಂಗಾ ಬೆಲ್ಲ ತೊಗೊಂಬಂದು ಕೊಟ್ಟೆನಕಿಗೆ. ಗೋಡಂಬಿ ಗೋಡಂಬಿ ಇದನ್ನ ಅದು ಒಂದು ಹಾಳೆಯೊಳಗೆ ಶೇಂಗಾ ಬೆಲ್ಲ ಹಾಕೊಂಡು ಬಂದೇನಿ, ಹೊರಗೆ ಬಂದೇನಿ, ಕದ ಹಾಕೇನಿ, ಅದು ಕೆಳಗೆ ಹಾಳು ಹರ್ದೈತಿ, ನೋಡೇನೇ ಇಲ್ಲ ನಾವು. ಇಷ್ಟು ಇದೆಲ್ಲ ಅದು ಹಾಳೆ ಅಲ್ಲೇ ಹೋಗೋದು ಬನ್ನಿ. ಇದ್ರ ಕಲ್ಲ
ಅಲ್ಲ, ಕಲ್ಲು ಹೋಗುದ್ನ.
ಬೆಲ್ಲ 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 ತಿಂತ ಕಲ್ಲಿನ ಮ್ಯಾಗಿಡ ಮನಪಂಗಿಲ್ಲ.
ಅಲ್ಲಿ ನೋಡ್ರಿ.
ಅಯ್ಯೋ ಅಯ್ಯೋ ಇದ್ರ ಇದ್ರ ಅಂಥೇಳಿ ಅಂತಂದು ಮತ್ತೆ ಒಳಗೆ ಹೋಗಿ ಶೇಂಗಾವನ್ನ ಅಲ್ಲೇ ಬಿಟ್ಟು ಕೋಳಿಗಳಿದ್ದು ಕೋಳಿಗಳು ತಿಂತಾವ ಬಿಡಂತೆ ಅಲ್ಲೇ ಬಿಟ್ಟು ಮತ್ತೆ ಬೇರೆ ಶೇಂಗಾ ತೊಗೊಂಬಂದೆ. ಇಲ್ಲ ಮೇಯ್ಕೊಂತ ಹೋಗಿ.
ನೀರ್ ಕುಡ್ದಿಲ್ಲ ನೀವು ಆಕಳ.
ಹೊನ್ನಿ ಕಸ, ಹೊನ್ನಿ ಕಸ, ಹೊನ್ನಿ ಕಸ ಐತಿಂದ್ರಿ. ಇದ್ರದ ಬಸ್ಸಾರು ಮಾಡ್ತಾರೆ. ನಮ್ಮ ಕಡೆ ತಿನ್ನೋದೇನೇ ಇಲ್ಲ, ಅಯ್ಯೋ ಕಸಾನ ಅಂತಾರೆ. ಹೊನ್ನೆ ಕುಕ್ ಅಂತಾರ, ಹೊನ್ನೆ ಕಸ ಅಂತಾರ, ಹೊನ್ನೆ ಸೊಪ್ಪು ಅಂತಾರ. ಹೊನ್ನೆ ಕುಕ್ ನಮ್ಮ ಕಡೆ ಹೊನ್ನೆ ಕಸ ಅಂತೀವಿ ನಾವು, ಈ ಕಡೆ ಹೊನ್ನೆ ಕುಕ್ ಅಂತಾರೆ, ಹೊನ್ನೆ ಸೊಪ್ಪನ ಏನೋ ಅಂತಾರೆ. ಮಾರ್ಕೆಟಲ್ಲಿ ಬಂದಿರ್ತೈತೆ, ಆದ್ರೆ ನಮ್ಮ ಕಡೆ ಮಾರಂಗಿಲ್ಲ ಇದನ್ನು. ನಮ್ಮ ಕಡೆ ಮಾರ್ಕೆಟಲ್ಲಿ ಸಿಗಂಗಿಲ್ಲ, ಇದು ಸಿಗಂಗಿಲ್ಲ ಇದು ಮಾರ್ಕೆಟಲ್ಲಿ. ಅದಕ್ಕೆ ಅದು ನೀಗೊಲ್ತು ನೋಡು. ತಿಂದದ್ದು ಎಲ್ಲಿ ಇಡ್ತಿ ನಿನ್ನೆ ನೀನು ಕಾಲು ತಕ್ಕೋ.
ಕಾಳಾಗ ಬೀಳೋದು ಹಂಗ.
ಇಲ್ಲಿ ಐತೆ ನೋಡ್ರಿ ಇದ ಹೊನ್ನೆ ಸೊಪ್ಪು. ಇದರಿಂದ ಸೊಪ್ಪಿನ ಪಲ್ಯನೂ ಮಾಡ್ಬೋದ. ಈಗ ನಾವು ರಾಜಗಿರಿ ಪಲ್ಯ, ಕಿರ್ಸ್ಕನ್ ಪಲ್ಯ ಮಾಡ್ತೀವಲ್ಲ, ಸೇಮ್ ಹಂಗೆ ತಾಳ್ಸೋದು ಇದನ್ನ. ಇದ ಬಸ್ಸಾರು ಮಾಡ್ತಾರೆ ಇದ್ರಲ್ಲಿ. ಎಳಿದೈತಿ ಈಗ. ಈಗ ಇದನ್ನ ಆರಾಮ್ಸೆ ತಗೊಂಡು ಮಾಡ್ಬೋದು. ನಮ್ಮ ಹೊಲ್ದಾಗ ಮೊದಲು ಭಾಳ ಬೆಳಿತಿತ್ತು, ಈಗೆಲ್ಲ ಕಿತ್ತು ಹೋಗೋದು ಹೋಗೋದು ಬೀಜ ಮುರಿದು ಬಿಟ್ಟೇವಿ.
ನೋಡ, ಫೋನ್ ಇರ್ತಾಕ.
ಯಾವ್ದು?
ಅಲ್ಲ, ಐತೆ ಹಾಳಿ.
ಅದಾ?
ಸೇವ್ ಆಗ್ಬೇಕು ಕೋಳಿ ಕುಳಿಕೆ.
ಎಲ್ಲೈತ್ಲೆ ರಾಜಗಿರಿ?
ಇಲ್ಲ ಐತೆ.
ಗೌರಿ ತಿಂತಾಳ ಅದನ್ನ. ರಾಜಗಿರಿ ಹರಿಬೇ ಸೊಪ್ಪು ಅಂತಿರಲ್ಲ, ನಾವು ಅದಕ್ಕೆ ರಾಜಗಿರಿ ಅಂತೀವಿ. ಯಾರೆಲ್ಲ ಇದನ್ನ ಹೊನ್ನೆ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿಂದಿರಿ, ಬಸ್ಸಾರು ತಿಂದಿರಿ ಅಂತ ಹೇಳಿ, ಬಸ್ಸಾರು ಅಂತಾರ ಏನಂತಾರೆ ನೋಡ್ರಿ, ತಿಂದಿರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ರಾಜಗಿರಿ ಸಿಗ್ತೈತಿ, ಹೊನ್ನೆ ಸೊಪ್ಪು ಸಿಗ್ತೈತಿ, ಮತ್ತು ಇನ್ನೊಂದು ಗೊರ್ಜಿ ಕಸ ಅಂತ ಹೇಳ್ತೀವಿ ನಾವು, ಅದನ್ನೂ ಪಲ್ಯ ಮಾಡ್ತಾರೆ. ಅದನ್ನು ಈಗ ಅದೇನಂತಾರ, ಈಗ ರಾಗಿ ಮುದ್ದೆ ಜೊತೆ ಎಲ್ಲ ಮಿಕ್ಸ್ ಸೊಪ್ಪು ಸೇರಿಸಿ ಮಾಡ್ತಾರೆ ನೋಡಿ, ಅದಕ್ಕೂ ಬಸ್ಸಾರು ಅಂತಾರೆ ಅಂತಾರೆ ನೋಡ್ರಿ. ಅದ್ರೊಳಗೆ ಸೇರಿಸಿ ಎಲ್ಲ ಮಾಡ್ತಾರೆ.
ನಮ್ ತೊಟ್ಟಕಾಯಿಗೆ ಗಲ್ಲಿ.
ಗಂಟೆ ಸೊಪ್ಪು, ಗಂಟೆ ಸೊಪ್ಪು ಏನು ಅಂತಾರೆ ನೋಡ್ರಿ, ಅದು ಸಿಗಂಗಿಲ್ಲ ನಮ್ಮ ಕಡೆ. ಇಲ್ಲ ತಿನ್ನು. ಆಕೆ ನೇಲ್ ಪಾಲಿಶ್ ಹಂಗೆ ಹಚ್ಕೊಂಡಾರ ನೋಡ್ರಿ.
ಕಾಣಿಸಂಗೇನೆ ಇಲ್ಲವ. ಇದು ಕರೆಕ್ಟಾಗಿ ವಿಡಿಯೋ ಮಾಡೋ ಮುಂದೆ ಕೈ ಕೊಡ್ತೈತಿ. ಇಲ್ಲ. ಓ, ಏನಪ್ಪ ಈ ಕಡೆ ಬಂದು ಸವಾರಿ. ಏಯ್, ಏ, ನಿಮ್ಮ ನಿಮ್ಮ ಜಗಳ ಬಿಡ ಬಿಟ್ಟ ಎಲ್ಲಪ್ಪ. ಇದಕ್ಕ ಉಪ್ರಾಟಿ ಬಡಿಸ್ಕೊಳ್ಳೋದಿನಿ ಮಾಡೋದ್ ಕೆತ್ಬಿ ನೀನಾ. ನೀನ ನಿನ್ನ ನೀನ ಮನಿಗೆ ಮಗ ಆಗಿ ಹುಟ್ಟಿ ವೇಸ್ಟ್ ನೀ. ದೇವ್ರಿಗೆ ಪವ್ರಿಗೆ ಹೋಗೋದಟ್ಟ. ಏ ಇಲ್ಲಪ್ಪ, ಸರಿ. ಬಿದ್ದಿದ್ದಾನವ. ದೇವ್ರ ಬುದ್ಧಿನ ಹಾಕಿಲ್ಲ ತಗೋ ನಿನಗ. ನಡ್ಕೊಂತ ಬರೋದು ಗೊತ್ತಿಲ್ಲ ನೋಡ್ರಿ ಅವರು ಊರುನಿಗೆ ಇಬ್ಬರದು. ಅಯ್ಯೋ, ಎಲ್ಲಿ ಬಿದ್ದು ಹೋಗ್ಕಾರೋ ಏನೋ ಅವರು. ನಮ್ಮದು ರಿಂಗ್ ಲೈಟಿಂದ ವಯರ್ ಒಳಗೆ ಕೆತ್ತಿತ್ತ. ಏನು ಸಾಡರ್ ಹಿಡಿದು ವೆಂಕಟೇಶ್, ಏನದ? ಕೈ ನಡುಕ್ತಾವ. ಹ್ಞೂ, ಕುಂತಾಳಪ್ಪ. ಆ ವೈರ್ ಹಿಡ್ಕೊಲ್ಲ ವೆಂಕಟೇಶ್ ನೀ, ಎಲ್ಲಿದ ರಿಂಗ್ ಲೈಟಿಂದ? ಅದು ಕರಿ ವೈರ್ ಹಿಡ್ಕೊಲ್ಲ ನೀ.
ಸರಿ ಸರಿ.
ಹ್ಞೂ, ನಡಗಾಕತ್ತ ಪಾಪ, ವಯಸ್ಸಾಗೈತಿ ನೋಡುದ. ಅವ್ರ ದೊಡ್ಡಪ್ಪನಕಿಂತ ಅನಾಹುತ ಅದ ನಮ್ಮ ಎಲ್ಲಪ್ಪ. ಅವ ವಿಠಲ್ ಮಗ ಮನಗಂಡ ಮಾಡ್ತಾನ ನಮ್ಗಿಬ್ರಿಗೆ.
ಇದು ಕುಡ್ಸಿದ್ರ.
ಅಳಗಲ್ ಬಿಡ್ದೀಪ. ಇನ್ನು ಇದ್ದಿದ್ರ ಬಾಳೆ ಮಾಡಾಕತ್ತೇವೆ ನಾವು.
ಹೆಂಗೆ ನೋಡಿದ್ರೆ ಎದೊಂದಪ್ಪ ಎದು.
ಇದೇನೈತಿ?
ಯಾವ್ದು?
ಇದೇನೈತಿ?
ಯಾವ್ದು? ಎಲ್ಲೈತಿ ಇದು? ಇದು ಫೀಸಿನ ತಂತಿದ.
ಖಾಲಿ ಮತ್ತೆ ತರ್ಬೇಕು.
ಫೀಸಿನ ತಂತಿಲ್ಲ ಇದಾವಲ್ಲ ಇದ್ರಾಗ ಬೋರ್ ಇನ್ನೂ ಇದಾಗಿ ಬೋರ್ನ್ ಡಬ್ಬೆ ಆರ್ತನ ಅದು. ಹ್ಞೂ. ಅದನ್ನ ಹೇಳಿ ನಾ ಕರಿದ ವಯರ್ ಹಿಡ್ಕೊರಂತ. ಫ್ರೆಂಡ್ಸ್, ನಾನು ಇವತ್ತ ನಿಮ್ಮ ಜೊತೆ ಮತ್ತೊಂದಿಷ್ಟು ನ್ಯೂ ಕಲೆಕ್ಷನ್ನ ತೋರ್ಸಾಕತ್ತೇನಿ. ಜಾರ್ಜೆಟ್ ಸೀರೆ ಇವು. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ಇದ್ರೊಳಗೆ ಬರೀ ಮೂರು ಪೀಸ್ ಅಷ್ಟೇ ಉಳ್ದಾವ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ನಂಬರ್ ಏನು ಡಿಸ್ಪ್ಲೇ ಇರತ್ತಿಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಓನ್ಲಿ ವಾಟ್ಸಪ್ ಒಂದು ಅವೈಲೇಬಲ್ ಐತದ. ನೀವು ಕಾಲ್ ಐತಿ ಮಾಡಿದ್ರೆ ಬರಂಗಿಲ್ಲ. ವಾಟ್ಸಪ್ ಕಾಲ್ ಅಥವಾ ಮೆಸೇಜ್ ಮಾಡ್ಬೋದು.
ಆನ್ಲೈನ್ ಪೇಮೆಂಟ್ ಇರ್ತೈತಿ. 4 to 7 ಡೇಸಲ್ಲಿ ನಿಮ್ಮ ಸೀರೆ ಬಂದ ತಲುಪ್ತಾವ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ಇದು ಸೀರೆ ಹೆಂಗೆ ಬರ್ತೈತೆ ಅಂತಂದ್ರೆ, ಇಲ್ಲಿ ಹಿಂದ್ಗಡೆ ಏನು ಪೋಸ್ಟರ್ ಐತಲ್ಲ, ಸೇಮ್ ಟು ಸೇಮ್ ಹಿಂಗೆ ಬರ್ತೈತಿ. ಕ್ವಾಲಿಟಿ ಅಂತೂ ಮಸ್ತ್ ಅದಾವ. ಜಾರ್ಜೆಟ್ ಸೀರೆ ಎಲ್ಲ, ಹಾಗಾಗಿ ನೀವು ವಾಶ್ ಮಾಡ್ಬೋದು ಆರಾಮ್ಸೆ, ಏನೂ ಹೋಗಂಗಿಲ್ಲ. ಕಲರ್ ಏನೂ ಹೋಗಂಗಿಲ್ಲ. ಮತ್ತು ಇದನ್ನ ಪ್ಲೇನ್ದೊಳಗೆ ಸ್ವಲ್ಪ ತರ್ಸೇನಿ ನಾನು. ಇದ್ರೊಳಗೆ ಹೋಗ್ಯಾವ. ಬ್ಲ್ಯಾಕಲ್ಲಿ ಎರಡು ಇದ್ದು ಕಾಣಿಸ್ತದೆ. ಬ್ಲ್ಯಾಕ್ ಮತ್ತು ಪಿಂಕ್ ಬಾರ್ಡರ್ ಐತಿದ್ದ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ನಂಬರ್ ಏನು ಡಿಸ್ಪ್ಲೇ ಆಗತ್ತಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಅದಕ್ಕಿಂತ ಮೊದಲು ಪೇಜ್ನ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿರಿ. ಅವ್ರಿಗೆ ಯಾರಿಗಾದ್ರೂ ಸೀರೆ ಬೇಕಾದ್ರೆ ತಗೋತಾರ. ನೀವು ಕೊಟ್ಟಿರೋ ದುಡ್ಡಿಗಂತೂ ಯಾವತ್ತೂ ಮೋಸ ಆಗಂಗಿಲ್ಲ. ನೀವು ಆರಾಮ್ಸೆ ನನ್ನ ನಂಬಿ ತಗೋಬಹುದಾ. ನಾವು 3 ವರ್ಷ ಆತ ರೀಸೆಲ್ಲರ್ ಆಗಿ ಸೇಲ್ ಮಾಡಕತ್ತ. ಇಳಕಲ್ ಸೀರೆ ಮತ್ತು ಮೈಸೂರು.